ಕುಮಾರವ್ಯಾಸ ಭಾರತ ಕರ್ನಾಟಕ ಕಥಾಮಂಜರಿ ಪೀಠಿಕಾ ಸಂಧಿಯ ಪದ್ಯ 9. ಈ ಪದ್ಯ 9ಕ್ಕೆ ರಾಗ ಆರಭಿಯನ್ನು ಅಳವಡಿಸಲಾಗಿದೆ. ಈ ಆರಭಿ ರಾಗದ ಜನಪ್ರಿಯ ಕೀರ್ತನೆ
ಶ್ರೀ ಸರಸ್ವತಿ ನಮೋಸ್ತುತೇ ಪರದೇವತೆ ಶ್ರೀ ಸರಸ್ವತಿ ನಮೋಸ್ತುತೇ ಪರದೇವತೆ ಶ್ರೀಪತಿ ಗೌರೀಪತಿ ಗುರು ಅವಿನುತೆ ವಿಧಿಯುವದೆ ಶ್ರೀ ಸರಸ್ವತಿ ನಮೋಸ್ತುತೇ.
ಈ ಆರಭಿ ರಾಗದ ಆರೋಹಣ ಅವರೋಹಣ ಹೀಗಿದೆ. ಸ ರೇ ಮ ಪ ದ ಸ ಸಾ ನಿ ದ ಪ ಮ ಗ ರೇ ಸಾ ಸ ರೇ ಮ ಪ ದ ಸ ಸಾ ನಿ ದ ಪ ಮ ಗ ರೇ ಸಾ. ಪೂರ್ವಾರ್ಧ ಭಾಗ ಮೊದಲು ಸ್ವರ ಸಂಚಾರವನ್ನು ಹಾಡಿ ನಂತರ ಕೆಳಗೆ ಬರೆದಿರುವ ಸಾಹಿತ್ಯವನ್ನು ಹಾಡುತ್ತೇನೆ. The the ಪ ಪ ಪ ಶರದಿಸುತೆ ಮಮ ಪಾಪ ಸನಕಾದಿ ಪಾಪ ಪ ಮಮ ಗರಿ ಸರಿ ವಂದಿತೆ ಪಾಪ ಪ ಮಮ ಗರಿ ಸರಿ ವಂದಿತೆ The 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 ಸ ಸ ಸ ಸುರನರೋರುಗ ದಸರಿ ಮರಿ ಮಾತೆ ರಿ the ಸ ಸ ಸುರನರ ದಸ ಸ ಪೊರೆವ ದರಿ ಸ ಸ ದಾಪ ದಾಗಾದೆ ದರಿ ಸ ಸ ದಾಪ ದಾದೆ ದ ಪ ಪ ಪ ಪ ಸುರಾಗ್ರಗಣ್ಯ ಮ ಪ ಪ ಸುಮೌನಿ ಮ ಪ ಪ ಪ ಮ ಪ the ಸ ದ ಪ ವರಸ್ತುತ್ಯೈ ಮ ಪ ಪ ಪ ಮ ಪ the ಸ ದ ಪ ವರಸ್ತುತ್ಯೈ.
ಈಗ ಪೂರ್ವಾರ್ಧ ಭಾಗದ ಸಾಹಿತ್ಯವನ್ನು ಮಾತ್ರ ಹಾಡಿ ತೋರಿಸುತ್ತೇನೆ.
ಶರಧಿಸುತೆ ಸನಕಾದಿ ವಂದಿತೆ ಸುರನರೋರುಗ ಮಾದೆ ಸುರನರ ಪೊರೆವ ದಾಗಾದೆ ಸುರಾಗ್ರಗಣ್ಯ ಸುಮೌನಿ ವರಸ್ತುತ್ಯೈ.
ಉತ್ತರಾರ್ಧ ಭಾಗದ ಸ್ವರ ಸಂಚಾರವನ್ನು ಮೊದಲು ಹಾಡಿ ಕೆಳಗೆ ಬರೆದಿರುವ ಸಾಹಿತ್ಯವನ್ನು ಹಾಡುತ್ತೇನೆ.
The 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 ಪರಮ ಸಸರಿ ಕರುಣಾ ರೀ ರಿ ಸ ಸ ನಿ the the ಸ ಸರಿ ಸಿಂಧು ಸರಿ ಮಗರಿ ಸ ಸ ಪಾವನ ಸಸರಿದ ಚರಿತೆ ರಿದ ಸ ಸ ಪದ್ಮಜ ಸಾ ಸ ಮುಖ್ಯ ದಸ ಧರಿ ಸ ಸ the ಪ ಪ ಸಕಲಾಗಾಮರ ಮ ಪಾಪ ಮಗರಿ ಸರಿ ಸುಪೂಜಿತೆ the the ಸ ಸರಿ ಲಕ್ಷ್ಮೀ ಸರಿ ಮಗರಿ ಕೊಡುಗೆ ಮಗೆ ರಿದ ಸ ಸಾ ಸ ಸ ಅಧಿಕ ಸಂಪದ ಸದ ದ ಪ ಪ ಮ ಮಗರಿ ಸರಿ ಸ ವ
ಸಾ ಸ ಸ ಸ the the ಪ ಪ ಮ ಮ ಗ ರಿ ಸ ರಿ ಸ ಸಂಪದ ವ. ಉತ್ತರಾರ್ಧ ಭಾಗದ ಸಾಹಿತ್ಯವನ್ನು ಮಾತ್ರ ಹಾಡಿ ತೋರಿಸುತ್ತೇನೆ. ಪರಮ ಕರುಣಾ ಸಿಂಧು ಪಾವನ ಚರಿತೆ ಪದ್ಮಜ ಮುಖ್ಯ ಸಕಲ ಮರ ಸುಪೂಜಿತೆ ಲಕ್ಷ್ಮೀ ಕೊಡುಗೆ ಮಗೆ ಅಧಿಕ ಸಂಪದ.
ಕುಮಾರವ್ಯಾಸ ಭಾರತ ಆದಿಪರ್ವದ ಪೀಠಿಕಾಸಂಧಿ ಪದ್ಯ 10. ಈ ಪದ್ಯಕ್ಕೆ ಖರಹರಪ್ರಿಯ ರಾಗವನ್ನು ಅಳವಡಿಸಲಾಗಿದೆ.
ಈ ಖರಹರಪ್ರಿಯ ರಾಗದ ಜನಪ್ರಿಯ ಕೀರ್ತನೆ
ಚಕನೀರಜ ಮಾರ್ಗಮೂಲುಂಡಗ ಚಕ್ಕನೀರಜ ಮಾರ್ಗಮೂಲುಂಡಗ.
ಈ ಖರಹರಪ್ರಿಯ ರಾಗದ ಆರೋಹಣ ಅವರೋಹಣ ಹೀಗಿದೆ.
ಸ ರೇ ಗ ಮ ಪ ದ ನಿ ಸ ಸ ನಿ ದ ಬ ಮ ಗ ರಿ ಸ ಸ ರೇ ಗ ಮ ಪ ದ ನಿ ಸ ಸ ನಿ ದ ಬ ಮ ಗ ರಿ ಸ.
ಪದ್ಯ 10ರ ಪೂರ್ವಾರ್ಧ ಭಾಗ. ಮೊದಲು ಸ್ವರ ಸಂಚಾರವನ್ನು ಹಾಡಿ ಅದರ ಕೆಳಗೆ ಬರೆದಿರುವ ಸಾಹಿತ್ಯವನ್ನು ಹಾಡುತ್ತೇನೆ.
ನಿದ ಬ ಬ ಬ ಗಜಮುಖನ ಮ ಪ ವರ ಪ ಮ ಪದ ಮಗರಿ ಮಾದೇ ರಿಗಮಪ ಗೌರಿಗೆ ನಿಧನಿ ಸಾ
ಸ ಸ ತ್ರಿಜಗದರ್ಚಿತ ಧನಿ ಸ ಸ ಸ ಸ ಚಾರು ಚರಣಾಂ ಸರಿ ನಿಧನಿ ಭುಜಯೇ ಧನಿ ಸ ಸ ಸ ಸ ಸರಿ ನಿಧನಿ ಚಾರು ಚರಣಾಂಬುಜಯೇ ಧನಿ ಸರಿ ಗರಿ ಗರಿ ಪಾವನ ರಿಗರಿ ರಿಸ ಮೂರ್ತಿ ಧನಿ ಸರಿ ಗರಿ ಗರಿ ರಿಗರಿ ರಿಸ ಪಾವನ ಮೂರ್ತಿ ದಸನಿದ ಪಾಪ ಪದ್ಮಜ ಮುಖ್ಯ ಮಪ ಪಾಪ ಸುರಪೂಜ್ಯ ಮಗವ ಮಗರಿಸ ಏ ಮಪ ಪಾಪ ಮಗವ ಮಗರಿಸ ಸುರಪೂಜ್ಯ.
ಪೂರ್ವಾರ್ಧ ಭಾಗದ ಸಾಹಿತ್ಯವನ್ನು ಮಾತ್ರ ಹಾಡಿ ತೋರಿಸುತ್ತೇನೆ.
ಗಜಮುಖನ ವರಮಾತೆ ಗೌರಿಯೇ ತ್ರಿಜಗದರ್ಚಿತ ಚಾರುಚರಣಾಂಬುಜಯೇ ಪಾವನ ಮೂರ್ತಿ ಪದ್ಮಜ ಮುಖ್ಯ ಸುರಪೂಜ್ಯೆ.
ಪದ್ಯ 10ರ ಉತ್ತರಾರ್ಧ ಭಾಗವನ್ನು ಸ್ವರ ಸಂಚಾರದ ಮೂಲಕ ಹಾಡಿ ನಂತರ ಕೆಳಗೆ ಬರೆದಿರುವ ಸಾಹಿತ್ಯವನ್ನು ಹಾಡುತ್ತೇನೆ.
ಧನಿ ಸ ಸ ಸ ಭಜ ಕರಗ ಸಾ ಸ ಸ ಸ ಸಾರಿನಿದ ಸಂಹರಣೆ ನಿದ ನಿಗರಿ ಸುಜನ ವ್ರಜ ಸ ಸ ಸ ಗರಿ ಸ ನಿಧನಿ ಸುಸೇವಿದೆ ಧನಿ ಸರಿ ಗರಿ ಮಹಿಷಮರ್ದಿನಿ ಗರಿ ಸ ಸ ಸ ಸ ಭುಜಗಭೂಷಣ ಸಗರಿ ಸನಿದ ನರಸಿ ಗರಿ ಸ ಸ ಸ ಸ ಸ ಗರಿ ಸನಿದ ಭುಜಗಭೂಷಣ ನರಸಿ ನಿದ ಕೊಡು ದಸ ನಿದ ಪಾಪ ಕಾರುಣ್ಯದಲ್ಲಿ ಮಪರಿಗಮ ಪದನಿಸ ಮತಿಯ ಉತ್ತರಾರ್ಧ ಭಾಗದ ಸಾಹಿತ್ಯವನ್ನು ಮಾತ್ರ ಹಾಡಿ ತೋರಿಸುತ್ತೇನೆ. ಭಜ ಕರಗ ಸಂಹರಣೆ ಸುಜನ ವ್ರಜ ಸುಸೇವಿದೆ ಮಹಿಷಮರ್ದಿನಿ ಭುಜಗಭೂಷಣ ರಸಿ ಕೊಡು ಕಾರುಣ್ಯದಲ್ಲಿ ಮತಿಯ.